ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸ್ಕಂದ ಕ್ರಿಯೇಟರ್ಸ್ಗೆ ಸ್ವಾಗತ. ನಾನಿವತ್ತು ಟೊಮೊಟೊ ಗ್ರೇವಿನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಟೊಮೊಟೊ ಗ್ರೇವಿ ಆದರೂ ಇದರಲ್ಲಿ ಏನೋ ಒಂದು ಸ್ಪೆಷಲ್ ಇದೆ. ಯಾಕಂದರೆ ಇದ್ರಾಗ ತುಂಬ ವಿಟಮಿನ್ಸ್ ಇರೋವಂಥ ಕಾರ್ನ ಆ್ಯಡ್ ಮಾಡಿ, ಅಂದರೆ ಕಾರ್ನ ಅಂದರೆ ಜೋಳ, ಜೋಳನ ಆ್ಯಡ್ ಮಾಡಿ ನಾನು ಇವತ್ತು ಟೊಮೊಟೊ ಗ್ರೇವಿ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿದೆ. ಈ ರೀತಿ ಕಾರ್ನ್ ವಿತ್ತು ಟೊಮೊಟೊ ಗ್ರೇವಿನ ನೀವು ಮಾಡ್ಕೊಂಡು ನೋಡಿ, ಸೂಪರಾಗಿ ಬರುತ್ತೆ. ರೊಟ್ಟಿಗೆ ಚಪಾತಿಗಂತೂ ಸೂಪರ್ ಕಾಂಬಿನೇಷನು. ಟೊಮೊಟೊದಲ್ಲಿ ವಿಟಮಿನ್ ಬಿ, ಇ ಮತ್ತು ಪಿತ್ತಕೋಶದಲ್ಲಿರೋಂಥ ಕಲ್ಲನ್ನು ತಡೆಗಟ್ಟುತ್ತೆ ಟೊಮೊಟೊ.
ಇಷ್ಟೊಂದು ಆರೋಗ್ಯಕರ ಗುಣ ಹೊಂದಿರುವಂತಹ ಟೊಮೊಟೊ ವಿತ್ ಕಾರ್ನ್ ಗ್ರೇವಿನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಟೊಮೊಟೊ ತಗೊಳ್ತಾ ಇದ್ದೀನಿ. ಐದಾರು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಬಟ್ಲು ಕಾರ್ನು, ಮತ್ತು ಒಂದು ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಮತ್ತು ನಾನು ಒಂದು ನಾಲ್ಕೈದು ಸ್ಪೂನ್ ಎಣ್ಣೆ ತೊಗೊಂಡಿದ್ದೀನಿ, ಶುಂಠಿ ಒಂದು ಮೂರು ನಾಲ್ಕು ಇಂಚು ಮತ್ತು ಬೆಳ್ಳುಳ್ಳಿ ಒಂದು ಮೂರು ನಾಲ್ಕು ತೊಗೊಂಡಿದ್ದೀನಿ. ನೋಡಿ, ಈರುಳ್ಳಿ ಎಲ್ಲನೂ ಎಗ್ ಬುರ್ಜಿ ಥರ ಹೀಗೆ ಸಣ್ಣಗೆ ಹಚ್ಕೊಂಡು, ಟೊಮೊಟೊನೂ ಕೂಡ ಸಣ್ಣಗೆ ಹಚ್ಕೊಂಡು ನೋಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಐದಾರು ಟೊಮೊಟೊ ಮತ್ತು ಮೂರು ಈರುಳ್ಳಿ, ಒಂದು ಬಟ್ಲು ಕಾರ್ನ್ ತೊಗೊಂಡಿದ್ದೀನಿ, ಬಿಡಿಸಿಟ್ಕೊಂಡಿದ್ದೀನಿ. ಮತ್ತು ಕರಿಬೇವು ಸ್ವಲ್ಪ ಒಗ್ಗರಣೆಗೆ ಅಂತ ತೊಗೊಂಡಿದ್ದೀನಿ. ನೋಡಿ ಇಲ್ಲಿ ನೆಕ್ಸ್ಟು ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಐದಾರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಕೆಲವರು ಹಸಿಮೆಣ್ಸಿನ್ಕಾಯಿ ತಿನ್ನಲ್ಲ ಅನ್ನೋರು ಸ್ಕಿಪ್ ಮಾಡಿಬಿಟ್ಟು ಹಸಿಮೆಣ್ಸಿನ್ಕಾಯಿ ಪೌಡ್ರನ್ನು ಕೂಡ ಹಾಕ್ಕೋಬೋದು. ನೋಡಿ ಎಣ್ಣೆ ಇದೆ, ಒಂದು ಐದಾರು ಸ್ಪೂನ್ ಎಣ್ಣೆ ತೊಗೋಬೇಕು. ಮತ್ತು ಉಪ್ಪಿನ ಪುಡಿ ಮತ್ತು ಅರಿಶಿಣದ ಪುಡಿ ಇಷ್ಟು ನಮಗೆ ಬೇಕಾಗಿರೋದು. ಸಾಸಿವೆ ಕೂಡ ಒಗ್ಗರಣೆಗೆ ಹಾಕಬೇಕು, ಚೆನ್ನಾಗಿರುತ್ತೆ. ಇಷ್ಟು ನಾವು ಫುಲ್ಲು ಚೆನ್ನಾಗಿ ರೆಡಿ ಮಾಡಿ ಇಟ್ಕೊಂಡ್ರೆ ಪಟಾಪಟ್ ಅಂತ ಬೇಗ ಹತ್ತು ನಿಮಿಷದಲ್ಲಿ ನಾವು ಟೊಮೊಟೊ ಗ್ರೇವಿ ಮಾಡ್ಬೋದು. ಮತ್ತು
ನೆಕ್ಸ್ಟು ಬಾಣಲಿ ಇಟ್ಕೊತಾ ಇದ್ದೀನಿ. ಬಾಣಲಿಗೆ ಬಾಣಲಿ ಕಾದಾದಮೇಲೆ ಐದಾರು ಸ್ಪೂನು ಆಯಲ್ಲು, ಅಂದರೆ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ ನಾನು ಅಡುಗೆಗೆ. ನೀವು ಮನೇಲಿ ಯಾವ ಎಣ್ಣೆ ಅಡುಗೆಗೆ ಯೂಸ್ ಮಾಡ್ತೀರೋ ಆ ಎಣ್ಣೆ ತೊಗೊಳ್ಳಿ. ಐದಾರು ಸ್ಪೂನು ಎಣ್ಣೆ ಹಾಕಿದ್ಮೇಲೆ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ನಾನು ಸಾಸಿವೆ ಯೂಸ್ ಮಾಡ್ಕೊತಿದ್ದೀನಿ. ಸಾಸಿವೆ ಪಟ ಪಟ ಸಿಡಿದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಒಂದು ಸ್ಪೂನ್ ತೊಗೊಳ್ಳಿ. ಮತ್ತು ಇದು ಹಸಿ ವಾಸನೆ ಹೋಗುವವರೆಗೂ ಚೆನ್ನಾಗಿ ಹುರ್ಕೋಬೇಕು. ಅಂದರೆ ಒಂದು ಅರ್ಧ ನಿಮಿಷನಾದರೂ ಹುರ್ಕೊಳ್ಳಿ ಅಷ್ಟೇ. ಮತ್ತು ಹಸಿಮೆಣ್ಸಿನ್ಕಾಯಿ ತಗೊಂಡು ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ರೋಸ್ಟ್ ಆದಮೇಲೆ, ಎಣ್ಣೆಯಲ್ಲಿ ಚೆನ್ನಾಗಿ ರೋಸ್ಟ್ ಮಾಡಿದ್ರೆ ಯಾವುದೇ ಗ್ಯಾಸ್ಟ್ರಿಕ್ ಬರೋಲ್ಲ. ನೆಕ್ಸ್ಟು ನಾವಿಲ್ಲಿ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿನ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಹೆಚ್ಚು ಈರುಳ್ಳಿನ ಬಳಸ್ಕೊಳ್ಳಿ, ಅದರಿಂದ ಏನು ಲಾಸ್ ಇಲ್ಲ. ಯಾಕಂದರೆ ಕೆಟ್ಟ ಕೊಲೆಸ್ಟ್ರಾಲು, ಉರಿ ಊತ ಏನೇ ಇದ್ದರೂ ತೆಗ್ದಾಕುತ್ತೆ. ಈರುಳ್ಳಿ ತುಂಬ ಜಾಸ್ತಿ ತಿಂದರೆ ಒಳ್ಳೆಯದು. ಮತ್ತು ಕರಿಬೇವನ್ನ ಸೇರಿಸ್ಕೊಂಡೆ. ಕರಿಬೇವಿನಲ್ಲಿ ಒಳ್ಳೆ ಗುಣ ಇದೆ, ತಲೆ ಕೂದಲನ್ನ ಕಪ್ಪು ಮಾಡುತ್ತೆ, ಕಣ್ಣಿನ ಆರೋಗ್ಯಕ್ಕೂ ಕೂಡ ಕರಿಬೇವು ತುಂಬ ಒಳ್ಳೆಯದು. ಅರಿಶಿನ ಟರ್ಮರಿಕ್ಕು ತುಂಬ ಒಳ್ಳೆಯದು, ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ. ನೋಡಿ, ನಾವು ಅಡುಗೆಗೆ ಉಪಯೋಗಿಸುವಂಥ ಪ್ರತಿಯೊಂದು ವಸ್ತುವಿನಲ್ಲೂ ಆರೋಗ್ಯ ಗುಣ ಇದೆ. ಈಗ ನಾನು ಕಾರ್ನ ಸೇರಿಸ್ಕೊತಾ ಇದ್ದೀನಿ. ಕಾರ್ನ್ ಅಂದರೆ ಈ ಜೋಳದಲ್ಲಂತೂ ತುಂಬ ತುಂಬ ಒಳ್ಳೆಯ ಗುಣಗಳಿದೆ. ಫೈಬರ್ ಇದೆ, ಹೃದಯ ಸಂಬಂಧಿ ಕಾಯಿಲೆಗಳಿಗೆಲ್ಲ ತುಂಬ ಒಳ್ಳೆಯದು, ಜೀರ್ಣಕ್ರಿಯೆ ತುಂಬ ಬೇಗ ಆಗುತ್ತೆ, ಕಣ್ಣು ಚರ್ಮ ರಕ್ತಹೀನತೆಗೆಲ್ಲ ತುಂಬ ಒಳ್ಳೆಯದು ಕಾರ್ನು. ನೋಡಿ, ನಾನು ಬರೀ ಅಡುಗೆ ಮಾಡೋದಷ್ಟೇ ಅಲ್ಲ, ಅಡುಗೆ ಜೊತೆಗೆ ಆರೋಗ್ಯ ಗುಣ ಇರುವಂತಹ ಟಿಪ್ಸ್ಗಳನ್ನು ಕೂಡ ಹೇಳ್ತೀನಿ. ಯಾಕಂದರೆ ಆರೋಗ್ಯಕ್ಕಾಗಿ ನಾವು ಊಟ ತಿನ್ನೋದು, ಅದೇ ಊಟ ವಿಷ ಆದರೆ ಯಾರೂ ಕೂಡ ಊಟ ತಿನ್ನಲ್ಲ ಅಲ್ವಾ? ಅದಕ್ಕೋಸ್ಕರ ಪ್ರತಿಯೊಂದು ಐಟಮ್ಸಲ್ಲೂ ಕೂಡ ಆರೋಗ್ಯಕರ ಗುಣ ಇದೆ ನೋಡಿ. ನೆಕ್ಸ್ಟು ಲಾಸ್ಟಿಗೆ ನಾವು ಈಗ ಟೊಮೊಟೊ ಸೇರಿಸ್ಕೊತಾ ಇದ್ದೀನಿ. ಟೊಮೊಟೊ ಫುಲ್ಲು ಸಾಫ್ಟ್ ಆಗೋವರೆಗೂ ಕೂಡ ನಾವು ಇದಕ್ಕೆ ನೀರು ಆ್ಯಡ್ ಮಾಡಬಾರ್ದು. ನಾವು ಹಾಕಿರೋ ಎಣ್ಣೆನೇ ಸಾಕು, ಮತ್ತು ಟೊಮೊಟೊದಲ್ಲಿರುವಂತಹ ನೀರಂಶನೇ ಸಾಕು, ಅದರಲ್ಲೇ ಫುಲ್ ರೋಸ್ಟ್ ಆಗುತ್ತೆ. ಟೊಮೊಟೊ ನಾನು ಆಗಲೇ ಹೇಳಿರೋ ಹಾಗೆ ವಿಟಮಿನ್, ಖನಿಜ, ರೋಗ ನಿರೋಧಕ ಶಕ್ತಿ ಎಲ್ಲ ಇದೆ. ಹೊಟ್ಟೆಲಿರುವಂತಹ ಕೆಟ್ಟು ಕಲ್ಲು ಅಥವಾ ಪಿತ್ತಕೋಶದಲ್ಲಿ ಕಲ್ಲು ಆ ಥರ ಎಲ್ಲ ಇದ್ದರೆ ಟೊಮೊಟೊಯಿಂದ ಪರಿಹಾರ ಆಗುತ್ತೆ. ಸೂಪರ್ ಟೇಸ್ಟಿ ಟೊಮೊಟೊ ಇಲ್ಲ ಅಂದರೆ ಕೆಲವೊಂದು ಅಡುಗೆ ರುಚಿನೇ ಇರಲ್ಲ. ತುಂಬ ರುಚಿಯಾಗಿ ಅದ್ಭುತವಾಗಿ ನಾನ್ ವೆಜ್ ಐಟಮ್ಗೆ ಪ್ರತಿಯೊಂದು ಐಟಮ್ಗೂ ಕೂಡ ನಾವು ಟೊಮೊಟೊ ಬೇಕೇ ಬೇಕು ನೋಡಿ. ನೆಕ್ಸ್ಟು ನಾನು ಇದಕ್ಕೆ ಸಾಲ್ಟ್ ಆ್ಯಡ್ ಮಾಡ್ಕೊತಿದ್ದೀನಿ. ಉಪ್ಪಿನ ಪುಡಿ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಮತ್ತೆ ಸಾಲ್ಟನ್ನ ಉಪಯೋಗಿಸ್ಕೋಬೋದು. ನೀವು ಚಪಾತಿ ರೊಟ್ಟಿ ಮಾಡುವಾಗ ಅದಕ್ಕೂ ಉಪ್ಪು ಹಾಕಿರ್ತೀರಿ, ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಹಾಕ್ಕೊಳ್ಳಿ ಉಪ್ಪನ್ನ. ನೆಕ್ಸ್ಟು ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಸಾಫ್ಟ್ ಆಯಿತು. ನಾನು ಇದಕ್ಕೆ ಯಾವ ನೀರು ಕೂಡ ಆ್ಯಡ್ ಮಾಡಿಲ್ಲ. ನೀರು ಹಾಕದೆ ಟೊಮೊಟೊ ರಸದಲ್ಲಿರೋಂಥ ನೀರಲ್ಲೇ ಕೂಡ ಈ ಥರ ರೋಸ್ಟ್ ಆಗೋಯ್ತು. ಗ್ರೇವಿ ಸೂಪರಾಗಿ ನೋಡಿ ಹೇಗೆ ರೆಡಿ ಆಯಿತು. ತುಂಬ ತುಂಬ ಆರೋಗ್ಯಕರ ಗುಣ ಮತ್ತು ತುಂಬ ರುಚಿಯಾದಂತಹ ಟೊಮೊಟೊ ಗ್ರೇವಿ ಸೂಪರಾಗಿ ರೆಡಿ ಆಯಿತು. ಇದಕ್ಕೆ ಅನ್ನದ ಜೊತೆಗೂ ತಿನ್ಬೋದು, ಚಪಾತಿ, ರೊಟ್ಟಿ, ದೋಸೆ, ಇಡ್ಲಿ ಜೊತೆಗೂ ಇದನ್ನು ಉಪಯೋಗಿಸ್ಬೋದು. ಇಂತಹ ಆರೋಗ್ಯಕರವಾದಂತಹ ಟೊಮೊಟೊ ಗ್ರೇವಿನ ಹೀಗೆ ನಮ್ಮನೆ ಮಾಡ್ತೀವಿ, ನೀವು ಹೇಗೆ ಮಾಡ್ತೀರಾ ಅಂತ ತಿಳಿಸಿ ಹೇಳಿ. ಮನೆಯಲ್ಲಿ ಮಕ್ಕಳಿದ್ರಂತೂ ತುಂಬ ತುಂಬ ಇಷ್ಟಪಡ್ತಾರೆ. ನಾನು ಇದಕ್ಕೆ ಒಂದಿನ ಚಪಾತಿ ಮಾಡಿದ್ದೆ, ಅದೇ ಗ್ರೇವಿಗೆ ಒಂದಿನ ರೊಟ್ಟಿ ಮಾಡಿಕೊಟ್ಟಿದ್ದೆ. ನನ್ನ ಮಗನಿಗಂತೂ ಸಖತ್ ಇಷ್ಟ ಆಯಿತು. ಅಮ್ಮ ಟೊಮೊಟೊ ಗ್ರೇವಿ ಖಾಲಿ ಆಯ್ತಾ ಖಾಲಿ ಆಯ್ತಾ ಅಂತ ಕೇಳ್ತಾನೆ ಇದ್ದ. ಅನ್ನಕ್ಕೂ ಕೂಡ ಅದನ್ನೇ ತಿಂದ, ಚಪಾತಿಗೂ ಅದನ್ನೇ ತಿಂದ, ಮತ್ತು ರೊಟ್ಟಿ ಜೊತೆಗೂ ಅದನ್ನೇ ತಿಂದ. ಸೂಪರಾಗಿ ರೊಟ್ಟಿ ಜೊತೆಗೆ, ಅನ್ನದ ಜೊತೆಗೆ ಮತ್ತು ಚಪಾತಿ ಜೊತೆಗೆ ಎಷ್ಟು ಚೆನ್ನಾಗಿ ಟೇಸ್ಟ್ ಆಗುತ್ತೆ ಅಂದರೆ ಅದನ್ನು ನೀವು ಮಾಡ್ಕೊಂಡು ತಿಂದಾಗಲೇ ಅದ್ರ ಬಗ್ಗೆ ಗೊತ್ತಾಗೋದು. ನೋಡಿ, ಫಸ್ಟು ಡೇ ನಾನು ಚಪಾತಿ ಮಾಡಿ ಕೊಟ್ಟಿದ್ದೆ ಟಿಫನ್ನು, ಬೆಳಗ್ಗೆ ಮಾರ್ನಿಂಗ್ ಟಿಫನ್ಗೆ ಅಂತ ಚಪಾತಿ ಮಾಡಿಕೊಟ್ಟಿದ್ದೆ. ಅವನು ಒಂದು ಚಪಾತಿ ತಿಂತಿದ್ದವನು ಅವನು ಒಂದೂವರೆ ಚಪಾತಿ, ಎರಡು ಚಪಾತಿ ತಿಂದ, ಅಷ್ಟು ಚೆನ್ನಾಗಿತ್ತು. ನೆಕ್ಸ್ಟ್ ಡೇ ಮಾರ್ನಿಂಗ್ ಟಿಫನ್ಗೆ ಅದೇ ಟೊಮೊಟೊ ಗ್ರೇವಿಗೆ ನಾನು ರೊಟ್ಟಿ ಮಾಡಿಕೊಟ್ಟೆ. ಫುಲ್ಲು ಒಂದು ರೊಟ್ಟಿ ತಿಂದಿದ್ದಾನೆ, ಸೂಪರಾಗಿತ್ತು ಅಂತ. ಇಷ್ಟೊಂದು ಆರೋಗ್ಯ ಗುಣ ಹೊಂದಿರುವಂತಹ ಈ ರೆಸಿಪಿನ ಖಂಡಿತ ಮಿಸ್ ಮಾಡ್ಕೋಬೇಡಿ. ಈ ಕಾರ್ನ್ ವಿತ್ ಟೊಮೊಟೊ ಗ್ರೇವಿನ ಸೂಪರಾಗಿರುತ್ತೆ. ಮಾಡ್ಕೊಂಡಾದ್ಮೇಲೆ ಕಮೆಂಟ್ ಮೂಲಕ ತಿಳಿಸಿ ಹೇಗೆ ಬಂತು ಅನ್ನೋದನ್ನ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ಕುಟುಂಬದವರಿಗೆ ನನ್ನ ವೀಡಿಯೋಸ್ನ ಶೇರ್ ಮಾಡಿ, ಮತ್ತು ನನಗೆ ಸಪೋರ್ಟ್ ಮಾಡಿ, ಸ್ಕಂದ ಕ್ರಿಯೇಟರ್ನ ಫಾಲೋ ಮಾಡಿ ಅಂತ ಕೇಳ್ಕೊತಾ thank you, ಧನ್ಯವಾದಗಳು. ಎಲ್ರಿಗೂ ಶುಭವಾಗಲಿ ಫ್ರೆಂಡ್ಸ್.